2024 ಏಪ್ರಿಲ್ 18ರಂದು ಹುಬ್ಬಳ್ಳಿಯ ಬಿವಿಬಿ ಮಹಾವಿದ್ಯಾಲಯದಲ್ಲಿ ನಡೆದಿದ್ದ ಹತ್ಯೆ ಪ್ರಕರಣದ ಕುರಿತು ಹತ್ಯೆ ಆರೋಪಿ ಫಯಾಜ್ಗೆ ಜಾಮೀನು ಮಂಜೂರು ಮಾಡದಂತೆ ಪ್ರತಿಭಟನೆಯನ್ನ ನಡೆಸಲಾಯಿತು. ನೇಹಾ ಹಿರೇಮಠ್ ಹತ್ಯೆ ಆರೋಪಿಗೆ ಜಾಮೀನು ನೀಡಬಾರದೆಂದು ಬೀದಿಗೆ ಇಳಿದು ಶ್ರೀರಾಮ ಸೇನೆ ಪ್ರತಿಭಟನೆಯನ್ನ ನಡೆಸಿತು. ಹುಬ್ಬಳ್ಳಿ ಬಿವಿಬಿ ಮಹಾವಿದ್ಯಾಲಯದ ಮುಂಭಾಗದಲ್ಲಿ ಹತ್ಯೆ ಆರೋಪಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಶ್ರೀರಾಮ ಸೇನೆ ಮುಖ್ಯಸ್ಥ pramod mutalik ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಇಂದು ನೇಹಾ ಹಿರೇಮಠ್ ಹತ್ಯೆ ಆರೋಪಿ ಫಯಾಜ್ ಜಾಮೀನು ತೀರ್ಪು ಇದೆ. ಲವ್ ಜಿಹಾದ್ ಮಾನಸಿಕತೆ ಹೊಂದಿರುವ ಹತ್ಯೆ ಆರೋಪಿಗೆ ನ್ಯಾಯಾಲಯ ಜಾಮೀನು ನೀಡಬಾರದು. ಬಿವಿಬಿ ಕಾಲೇಜು ಆವರಣದಲ್ಲಿ ಲವ್ ಜಿಹಾದ್ ಮಾನಸಿಕತೆಯ ಫಯಾಜ್ ಅಮಾನುಷವಾಗಿ ಚಾಕು ಇರಿದ. ಇದರಿಂದ ಹೆಣ್ಮಗು ನರಳಿ ಜೀವ ಬಿಟ್ಟಿದೆ. ಇಂತಹ ವಿಕೃತಿ ಮನಸ್ಸಿನ ಆರೋಪಿಗೆ ಪೊಲೀಸ್ ಹಾಗೂ ನ್ಯಾಯಾಲಯವು ಜಾಮೀನು ನೀಡಬಾರದೆಂದು ಮುತಾಲಿಕ್ ಆಗ್ರಹವನ್ನ ಮಾಡಿದ್ರು. ಪ್ರತಿಭಟನೆ ವೇಳೆ ಕೊಲೆ ಆರೋಪಿ ಫಯಾಜ್ ಪರ ವಕೀಲರ ವಿರುದ್ಧ ಮುತಾಲಿಕ್ ಕಿಡಿಕಾರಿದ್ರು.
ಚರ್ಚೆ ಆದಂತ ಹುಬ್ಬಳ್ಳಿಯ ನೇಹಾ ಲವ್ ಜಿಹಾದ್ ಘಟನೆ ಇವತ್ತು ಕೊಲೆಗಡಕ ಜಿಹಾದಿ ಫಯಾಜನಿಗೆ ಜಜ್ಮೆಂಟ್ ಇದೆ. ಬೇಲಿನ ಸಂಬಂಧಪಟ್ಟಾಗೆ ಇವತ್ತು ಆರ್ಡರ್ ಇದೆ. ಹಾಗಾಗಿ ಸಮಾಜವನ್ನ ಮತ್ತು ಎಲ್ಲರನ್ನೂ ಜಾಗೃತಿ ಮೂಡಿಸೋಗೋಸ್ಕರ ಯಾವುದೇ ಸಂದರ್ಭದಲ್ಲೂ ಈ ಕೊಲೆಗಡಕನಿಗೆ, ಫಯಾಜನಿಗೆ ಜಾಮೀನು ಕೊಡಬಾರ್ದು ಅನ್ನುವಂಥ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೀವಿ. ಎಲ್ಲ ಸರ್ಕಾರವೂ ಕೂಡ ಕಾನೂನವನ್ನ ಪಾಲಿಸದೆ 3 ತಿಂಗಳ ಬಗೆಹರಿಸ್ತೀವಿ ಅಂತ ಹೇಳದಂತ ಮಾನ್ಯ ಮುಖ್ಯಮಂತ್ರಿಗಳು ಮರೆತು ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಮುಸ್ಲಿಂ. ಹಾಗಾಗಿ ನೆನಪು ಮಾಡೋಗೋಸ್ಕರ ಇಂಥವನಿಗೆ ಏನಾದರೂ ಅಕಸ್ಮಾತ್ ಇಬ್ರು ಮುಸ್ಲಿಂ ಲಾಯರ್ ಮೂಲಕ ಫಯಾಜನಿಗೆ ಜಾಮೀನು ಸಿಗಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಇಬ್ರು ಲಾಯರ್ ಕೂಡ ಕೊಲೆಗಡಕನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಸ್ಲಾಮಿನ ಮಾನಸಿಕತೆ ಏನಿದೆ ಅಂತನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟ ಆಯ್ತು. ಎಂಥ ಕೊಲೆಗಡಕನಿಗೂ ಕೂಡ ಇವತ್ತು ಮುಸ್ಲಿಮರು, ಇಸ್ಲಾಮಿಕ ಜಿಹಾದಿಗಳು ಹೇಗೆ ಬೆಂಬಲಿಸ್ತಾವೆ ಅಂತ ಅನ್ನೋದು ಇದೇ ಸಾಕ್ಷಿ. ಹಾಗಾಗಿ ನ್ಯಾಯಾಲಯ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ವಿನಂತಿಯನ್ನು ಮಾಡ್ತಾ ಇದ್ದೀವಿ, ಜಾಮೀನು ಕೊಡಬಾರದು.
ಇವತ್ತು ಆರ್ಡರ್ ಇದೆ, ಅಕಸ್ಮಾತ್ ಜಾಮೀನ್ ಏನಾದರೂ ಸಿಕ್ಕಿದ್ರೆ ಅವನು ಜೈಲಿನಿಂದ ಹೊರಗೆ ಬಂದ ಮೇಲೆ ನಾವು ಕಲ್ಲಿನಿಂದ ಎಸೆಯೋರು, ಅವನು ಕೊಂದು ಹಾಕೋರು ಅಂತ ಅನ್ನೋದು ಹೇಳ್ತೀನಿ. ಇದನ್ನು ಬಿಡಲ್ಲ ನಾವು. ಇಷ್ಟು ಹಾಡು ಹಗಲೇ ಕೊಂದಂತ ವ್ಯಕ್ತಿಯನ್ನ ಜಾಮೀನು ಬಿಡ್ತಾರೆ, ಅವನು ಗಲ್ಲು ಶಿಕ್ಷೆ ಆಗಬೇಕು. ಅಲ್ಲಿ ತನಕ ಯಾವುದೇ ಜಾಮೀನು ಸಿಗಬಾರದು ಅಂತನ್ನುವಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಆ ಇಬ್ಬರು ಮುಸ್ಲಿಂ ಲಾಯರ್ ಕೂಡ ಅವರ ಕೇಸನ್ನು ವಾಪಸ್ ತಗೊಳ್ಬೇಕು. ಅವರಿಗೆ ನಾಚಿಕೆ, ಮಾನ, ಮರ್ಯಾದೆ. ಆ ಇಬ್ಬರು ವಕೀಲರ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ? ಆ ಹೆಣ್ಮಕ್ಳಿಗೆ ರೇಪ್ ಆಗಿ ಈ ರೀತಿ ಮರ್ಡರ್ ಆಗಿದ್ರೆ ಏನ್ ಮಾಡ್ತಿದ್ರು ನೀವು? ಸೊ ಈ ಪ್ರಶ್ನೆಯನ್ನ ಕೇಳ್ತಾ ಇವತ್ತಿನ ದಿನ BVB college ಅಂದ್ರೆ ಯಾವ ಕಾಲೇಜ್ನಲ್ಲಿ ನೇಹಾ ಹಿರೇಮಠ ಕೊಲೆ ಆಗಿತ್ತು, ಅದೇ ಕಾಲೇಜ್ನಿಂದ ತಹಸೀಲ್ದಾರ್ ಆಫೀಸ್ವರೆಗೆ ಹೋಗಿ ನಮ್ಮ ಆಕ್ರೋಶವನ್ನ, ನಮ್ಮ ಕಳಕಳಿಯನ್ನ, ನಮ್ಮ ವಿನಂತಿಯನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಅಂತ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.